ಪುರಾತನ ದೇವಾಲಯಗಳು ಹೇಗೆ ಇರ್ತವೆ ಅಲ್ಲ. ಕರುನ ಪ್ರೊಟೆಕ್ಷನ್ ಮಾಡಿ ಹೋಗ್ತಾ ಇದ್ದಾರೆ ಅಮ್ಮ.
ಓ, ಇದು ಅಮ್ಮ.
ಮತ್ತೆ ಹೌದು, ಇದು ಅಮ್ಮ.
Super. The lion king ಅಲ್ಲಿ ಆ ಸಿಂಬನನ್ನು ಎತ್ತಿ ಹಿಡಿತಾರಲ್ಲ, ಮುಂದಿನ ರಾಜ ಅಂತ, the lion king Simba ಅಂತ ಹೇಳಿ.
ಹೌದು,
ಅದ್ ನೋಡಿ ಹಂಗೆ ಇದೆ.
ಏನಿದು?
ಇದು ಹುಲಿ ಹೂ. ಅವನಿಗೆ ನೀರ್ ಬೇಕಾಗಿದೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ AK Kannada Vlogs. ಸ್ನೇಹಿತರೆ, ಕೊಳ್ಳಗಳ ತಾಣನೇ ಅಂತ ಪ್ರಸಿದ್ಧಿ ಆಗಿರುವಂಥ ರಾಮದುರ್ಗದಲ್ಲಿರೋ ಇನ್ನೊಂದು ಕೊಳ್ಳವನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇವೆ. ಈ ಕೊಳ್ಳ ಬರೋದು ನಮ್ಮ ರಾಮದುರ್ಗ ತಾಲೂಕಿನಿಂದ ಒಂದು ಐದು ಕಿಲೋಮೀಟರ್ ದೂರದಲ್ಲಿದೆ. ತೊರಗಲ್ ಪ್ರದೇಶದಲ್ಲಿ ಈ ಕೊಳ್ಳ ಬರುತ್ತೆ. ಸೊ ಇಲ್ಲಿ ಪ್ರಸಿದ್ಧವಾದ ಸ್ವಯಂಭೂ ಶಿವಲಿಂಗ ಉದ್ಭವವಾದಂತಹ ಒಂದು ದೇವಸ್ಥಾನ ಇದೆ.
ಜಾಗ
ಸೊ ಅದು ಯಾವ್ದಪ್ಪ ಅಂತಂದ್ರೆ ಮೇಗುಂಡೇಶ್ವರ ಕೊಳ್ಳ. ಸೊ ಈ ಕೊಳ್ಳದಲ್ಲಿ, ಮೇಗುಂಡೇಶ್ವರ ಕೊಳ್ಳದಲ್ಲಿ ಮೇಗುಂಡೇಶ್ವರ ದೇವರ ಗುಡಿ ಇದೆ. ಅದರೊಟ್ಟಿಗೆ ಇಲ್ಲಿ ಗುಡಿಯ ಪಕ್ಕದಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ನಿಮಗೆ ಒಂದು ಜಲಪಾತ ಸಿಗುತ್ತೆ. ಸೊ ಅದು ಯೂಶುವಲಿ ಮಳೆಗಾಲದಲ್ಲಿ ಮಾತ್ರ ಆ ಜಲಪಾತವನ್ನ ನೋಡ್ಲಿಕ್ಕೆ ಸಿಗೋದು.
ಮಳೆಗಾಲ ಪೀಕಲ್ಲಿ ಈ ಜರಿ ಕಾಣುತ್ತೆ, ಇಲ್ಲಾಂದ್ರೆ ಒಂದು ಕೊಳ್ಳದ ತರ ಒಂದು ನೀರು ಹೋಗುತ್ತೆ.
ಆ ದೇವಸ್ಥಾನದ ಹತ್ರನೇ ಒಂದು ಕೊಳ್ಳ ಇದೆ. ಸೊ ನಿಮಗೂ ತೋರಿಸ್ತೇವೆ, ಬನ್ನಿ ಹೋಗುವ.
ಇಲ್ಲಿ ನೋಡಿ, ಆರ್ಚ್ ಬಿಲ್ಡ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಪಕ್ಕದಲ್ಲಿ ರಸ್ತೆಯನ್ನು ಕೊಟ್ಟಿದ್ದಾರೆ.
ನೋಡಿ, ನಾವೀಗ ರಾಮದುರ್ಗದ ಕಾಡಲ್ಲಿ ಹೋಗ್ತಾ ಇದ್ದೇವೆ. ಈ ಕುರುಚಲು ಕಾಡುಗಳಲ್ಲಿ ಕತ್ತೆ ಕಿರುಬಗಳು ಜಾಸ್ತಿ ಅಂತೆ.
ಸಣ್ಣ ಸಣ್ಣ ಪ್ರಾಣಿಗಳು ಜಾಸ್ತಿ,
ಸಣ್ಣ ಸಣ್ಣ ಪ್ರಾಣಿಗಳು, ಕಾಡು ಪ್ರಾಣಿಗಳು ಜಾಸ್ತಿ. ತಿಂದ್ಬಿಟ್ರೆ
ತಿನ್ನಂಗಿಲ್ಲ. ಹೋಗೋ ರಸ್ತೆ ಮಾತ್ರ ಫುಲ್ ಡಗಡಗ ರಸ್ತೆ,
ಅಲ್ಲ, ಇದು ಇಲ್ಲಿ ಫಾರೆಸ್ಟ್ ಅದೇ ಬರುತ್ತೆ ಇದು.
ಕನ್ಫ್ಯೂಷನ್ ಆಗುತ್ತಲ್ಲ. ಎರಡು ರಸ್ತೆ ಇದೆ.
ಹೌದು.
ಎದುರುಗಡೆ ಒಬ್ರು ಬರ್ತಾ ಇದ್ದಾರೆ, ಕೇಳುವ.
ಇವ್ರೆ ಮೇಗುಂಡಿ ಕೊಳ್ಳ ಎಲ್ಲಿ ಹೋಗ್ಬೇಕು?
ಸ್ಟೇಟ್ ಹೋಗಿ ಸೀದಾ ಹೋಗ್ರಿ ಸರ್.
ಹಿಂಗ ಸೀದಾ ರೀ? ಆದ ರಸ್ತೆ ಎಲ್ಲಿ ಹೋಗೈತ್ರಿ ಅದ? ಆ ಕಡೆ ಒಂದು ಬ ರಸ್ತೆ ಫ್ಯಾಕ್ಟ್ರಿ ಐತೇನ್ರಿ?
ಅಲ್ಲಿ ಫ್ಯಾಕ್ಟ್ರಿಗೆ ಹೋಗ್ತೈತೆ.
ಯಾವ ಫ್ಯಾಕ್ಟ್ರಿ ರೀ?
ಈ ಫ್ಯಾಕ್ಟ್ರಿ ಇಲ್ಲಿ ಕಾಣೋದಿಲ್ಲ, ಈ ಫ್ಯಾಕ್ಟ್ರಿ ಹೋಗ್ತೈತೆ ಸರ್.
ಹಾಂ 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 ಏನು ಫ್ಯಾಕ್ಟ್ರಿ ರೀ ಅದ?
ಅದು ಉಸ್ಕಿನ ಫ್ಯಾಕ್ಟ್ರಿ ಸರ್.
ಉಸ್ಕಿನ ಫ್ಯಾಕ್ಟ್ರಿ ಏನ್ರಿ?
ಹಾಂ
ಓಕೆ, ಹಿಂಗೆ ಸೀದಾ ಹೋಗೋದ್ರಿ?
ಹಾಂ ಸೀದಾ ಹೋಗ್ರಿ ಸರ್.
Okay, thank you.
ಸೀದಾ ಮತ್ತು ಲಾಸ್ಟ್ ಒಂದು ಈ ಒಂದು ದಾರಿ ಬರ್ತೈತೆ ಸರ್, ರೈಟ್ ರೀ.
ಹಾಂ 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 ಸೀದಾನಾ?
ಅದನ್ನು ಬಿಟ್ಟು ಸೀದಾ ಹೋಗ್ರಿ, ಮತ್ತು ಮುಂದೊಂದು ಬರ್ತೈತೆ ಸರ್ ರೈಟ, ಅಲ್ಲಿ ನಿಂತ್ರೆ ಗುಡಿ ಕಾಣ್ ಕಾಣ್ತೈತೆ ಸರ್.
ಹಾಂ ಹಾಂ ಕಾಣ್ತದ್ರಿ. Okay, thank you.
ಕೀಚಕನ ಗೂಡು ನೋಡಿ ಎಷ್ಟಿದೆ, ಈ ಕಡೆ ಕಾಣ್ತಿದ್ಯಾ?
ಆಕ್ಚುಲಿ ಗೀಜಗನ ಗೂಡು ಏನಿರ್ತಲ್ಲ, ಅದು ನದಿ ನದಿ ದಂಡೆಗೆ ಏನೋ ಗಿಡಗಳು ಬೆಳಿತಾವಲ್ಲ ಅಲ್ಲಿ ಕಟ್ಟೋದು. ಅದು ಹೆಚ್ಚಾನೆಚ್ಚು ನೀರಿನ ಮೇಲೆ ಇರ್ತಕ್ಕಂಥ ಪ್ರದೇಶದಲ್ಲಿ ಕಟ್ಟುತ್ತದು.
ಹಾ, ಅಂದ್ರೆ ಸೇಫ್ಟಿಗೋಸ್ಕರ.
ಹೌದು, ಅದ್ರ ಪ್ರೊಟೆಕ್ಷನ್ಗೆ ಬೇಕಲ್ಲ ಅದು, ಅದಕ್ಕೆ.
ಇನ್ನೊಂದೇನ್ ಗೊತ್ತಾ, ಆ ಪಕ್ಷಿಯನ್ನು ಪಕ್ಷಿಗಳ ಇಂಜಿನಿಯರ್ ಅಂತ ಕರೀತಾರಂತೆ. ಅಷ್ಟು ಸಿಸ್ಟಮ್ಯಾಟಿಕ್ ಆಗಿ ಕಟ್ಟಿರ್ತಾರೆ ಮನೆ.
ಹೌದು, ಅದರಲ್ಲಿ ಎರಡು ಅಂತಸ್ತು ಇರುತ್ತೆ ಮನೆ, ನಿನಗೆ ಗೊತ್ತಾ?
ಹೌದು.
ಗೀಚಗ ಒಂದು ಹೇಗಂದ್ರೆ ಅದು ಒಂದು ಫಾಲ್ಸ್ ಡೋರನ್ನ ಮಾಡುತ್ತೆ. ಫಾಲ್ಸ್ ಡೋರ್ ಅಂತಂದ್ರೆ ಅದು ಆಕ್ಚುಲಿ ಗೂಡು ಒಳಗಡೆ ಹೋಗೋ ಡೋರ್ ಅಲ್ಲ ಅದು.
ಓಕೆ ಓಕೆ,
ಅದರಲ್ಲಿ ಒಂದು ಡೋರು ಒಳಗಡೆ ಹೋಗಿ ಮೊಟ್ಟೆಯನ್ನಿಡುತ್ತೆ, ಆಮೇಲೆ ಮೇಲೆ ಇನ್ನೊಂದು ಡೋರ್ ಇರುತ್ತೆ ಅದಕ್ಕೆ, ಇನ್ನೊಂದು ಅಂತಸ್ತು ಅಂತ ಹೇಳ್ಬೋದು ಅದಕ್ಕೆ. ಅಲ್ಲಿ ಅಲ್ಲಿ ಏನು ಮೊಟ್ಟೆ ಇರೋದಿಲ್ಲ, ಅಲ್ಲಿ ಸುಮ್ಮನೆ ಕುಳಿತುಕೊಳ್ಳಿಕ್ಕೆ ಅದಕ್ಕೆ.
ಅಂದ್ರೆ ಹೊರಗಡೆ ನೋಡ್ಲಿಕ್ಕೆ.
ಹೊರಗಡೆ ನೋಡ್ಲಿಕ್ಕೆ ಅಂದ್ರೆ ಈಗ ಬೇರೆ ಏನಾದರೂ ಅಟ್ಯಾಕ್ ಮಾಡಿದ್ರೆ, ಹಾವು ಅದು ಮತ್ತೆ ಇವು ಹದ್ದು ರಣಹದ್ದುಗಳೆಲ್ಲ ಅಟ್ಯಾಕ್ ಮಾಡಿದ್ರೆ ಆ ಗೂಡಲ್ಲಿ ಒಳಗಡೆ ಇರೋ ಮೊಟ್ಟೆ ಮರಿಗಳು ಕಾಣಬಾರ್ದು ಅಂತ.
ಎಸ್, ಹೌದು. ಅಲ್ಲ, ಮಲೆನಾಡಿನ ಮಳೆಗೂ ಬಯಲುಸೀಮೆಯ ಮಳೆಗೂ ಏನು ವ್ಯತ್ಯಾಸ?
ಬಯಲ್ಸೀಮೆ ಮಳೆ ತುಂಬ ಮಳೆ ಬರೋ ಹಾಗೆ ಅರ್ಭಟಿಸಿ ಬರುತ್ತೆ, ಹತ್ತು ನಿಮಿಷದಲ್ಲಿ ಮಳೆ ನಿಂತೋಗುತ್ತೆ.
ಹೌದು, ಮಲೆನಾ
ಅಲ್ಲಿ ಮಲೆನಾಡಿನಲ್ಲಿ ಹೇಗೆ ಮಳೆ ಬರೋದಿಲ್ಲ ಇನ್ನೇನು ಅನ್ಸೋ ಹಾಗಿರುತ್ತೆ, ಎರಡು ನಿಮಿಷದಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ, ಮತ್ತೆ ನಿಲ್ಲೋ ಪ್ರಯಾಸ ಮಾತೇ ಇಲ್ಲ.
ಗ ಹೌದು
ಸ್ನೇಹಿತರೆ, ಈ ಮೇಗುಂಡೇಶ್ವರ ದೇವಸ್ಥಾನ ಏನಿದೆ ಅಲ್ಲ, ಇದು ರಾಮದುರ್ಗ ತಾಲೂಕಿನ ಹಳೆ ತೊರಗಲ್ ಭಾಗದಲ್ಲಿ ಬರ್ತದೆ. ಸೊ ಅದೇ ರೀತಿ ಇಲ್ಲಿ ನೋಡಿ ದೇವಸ್ಥಾನ, ಮೇಗುಂಡೇಶ್ವರ ದೇವಸ್ಥಾನ. ಸ್ನೇಹಿತರೆ, ನಮಗೆ ಗೊತ್ತಿರೋ ಹಾಗೆ ಈ ದೇವಸ್ಥಾನಕ್ಕೂ ಒಂದು ಪುರಾಣ ಕಥೆ ಇದೆ ಅಂತೆ. ಆ ಕಥೆಯ ಪ್ರಕಾರ ಶ್ರೀರಾಮದೇವರು ರಾವಣನ ಸಂಹರಿಸಿ ವಾಪಸ್ ಹೋಗ್ತಿರ್ಬೇಕಾದ್ರೆ ಅವರ ಪಾಪ ಕಳೆಯೋಗೋಸ್ಕರ ಮತ್ತೆ ಇಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿ ಶ್ರೀರಾಮದೇವರು ಆರಾಧಿಸಿದ್ರು ಅಂತ ಒಂದು ಕಥೆ ಇದೆ.
ಹೌದು. ಅಂದ್ರೆ ಎಲ್ಲೆಲ್ಲಿ ಅವರು ಹೋದ್ರು ಅಂದ್ರೆ ಬ್ರಾಹ್ಮಣ ಹತ್ಯೆ ಪಾಪ ಕಳೆಯೋಕ್ಕೋಸ್ಕರ ಆ, ರಾಮೇಶ್ವರಂದಲ್ಲಿ ಹೇಗೆ ಲಿಂಗವನ್ನು ಸ್ಥಾಪಿಸಿದ್ರು, ಹಾಗೆ ದಾರಿಯುದ್ದಕ್ಕೂ ಅವರು ಅಂದ್ರೆ ಶಿವನ ದೇವಸ್ಥಾನಗಳನ್ನು ಸ್ಥಾಪಿಸ್ತಾ ಹೋಗ್ತಾರೆ.
ಸ್ನೇಹಿತರೆ, ಈ ಮೇಗುಂಡೇಶ್ವರ ದೇವಸ್ಥಾನ ತುಂಬ ಪುರಾತನ ದೇವಸ್ಥಾನ. ಇಲ್ಲಿ ಸ್ವಯಂಭೂ ಶಿವಲಿಂಗ ಏನೋ ನಿರ್ಮಾಣ ಆಗಿದೆಯಲ್ಲ, ಈ ದೇವಸ್ಥಾನ ಜಕಣಾಚಾರಿ ಅವರು ಕಟ್ಟಿದ್ದಂತೆ. ಸೊ ಆ ಟೈಮಲ್ಲಿ ನಿರ್ಮಾಣ ಆದಂಥ ಈ ದೇವಸ್ಥಾನ ಮೇಗುಂಡೇಶ್ವರ ದೇವಸ್ಥಾನ. ನೋಡಿ, ದೊಡ್ಡ ಆಲದ ಮರ ಇಲ್ಲಿ. ಸೊ ಎದುರುಗಡೆ ದೇವಸ್ಥಾನ ಇದೆ.
ದೇವಸ್ಥಾನದ ಹಿಂದೆ ಬೆಟ್ಟ. ಸೊ ಇಲ್ಲಿ ಮೇಗುಂಡೇಶ್ವರನ ಕೊಳ್ಳ ಇದೆ ನೋಡಿ. ಇಲ್ಲಿ ಈ ಬೆಟ್ಟಗಳಿಂದ ಹರಿದು ಬರೋಂಥ ನೀರೇನಿದೆ ಅಲ್ಲ, ಅತಿ ಶುದ್ಧವಾದ ನೀರು. ಸೊ ಅದೇ ಈ ಕೊಳ್ಳಕ್ಕೆ, ಅದೇ ಅಂಡರ್ ಗ್ರೌಂಡ್ ವಾಟರ್ ಏನಿದೆ ಈ ಕೊಳ್ಳಕ್ಕೆ ಬರೋದದು. ನೋಡಿ, ದೇವಸ್ಥಾನದ ಎದುರುಗಡೆ ಇದೇನು ರಸ್ತೆ ಇದೆ ಅಲ್ಲ, ಈ ರಸ್ತೆಯಿಂದ ಹೋದರೆ ಮುಂದೆ ನಮಗೆ ಅಲ್ಲಿ ಝರಿ ಸಿಗೋದು, ನೀರಿನ ಝರಿ.
ವೈಟ್ ವೈಟ್ ದನಗಳು ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು, ಈ ಉತ್ತರ ಕರ್ನಾಟಕದಲ್ಲಿ ಹೀಗೇನೆ ದನಗಳು ಬಿಳಿ ಬಿಳಿಯಾಗಿ ಇರ್ತವೆ.
ಕರು ನೋಡಿ
ನೋಡಿ, ಕರುಣ್ ಹಿಡಿದ ತಕ್ಷಣ ಅಮ್ಮ ಹೇಗೆ ನೋಡ್ತಿದ್ದಾಳೆ.
ಎಷ್ಟು ಚೆನ್ನಾಗಿದಲ್ಲ.
ಹೌದು, ಕರುನ ಪ್ರೊಟೆಕ್ಷನ್ ಮಾಡಿ ಹೋಗ್ತಾ ಇದ್ದಾರೆ ಅಮ್ಮ.
ಓ, ಇದು ಇದೆ ಅಮ್ಮ.
ಮತ್ತೆ ಹೌದು, ಇದು ಅಮ್ಮ.
ನಾನು ಅದು ಅಮ್ಮ ಅನ್ಕೊಂಡೆ.
ಈ ಕರುವಿನ ಅಮ್ಮ ಹಿಂದೆ ಇದ್ದಾರೆ ನೋಡಲ್ಲಿ,
ಹೌದು, ಆದ್ರೆ ಏನು ಮಾಡ್ತಿಲ್ಲ ಪಾಪ, ಸೈಲೆಂಟ್ ಇದೆ.
ಹಿಂದೆ ಇದೆ. ಹೆದರಿಕೆ ಆಗ್ತಿದೆ ಅದಕ್ಕೆ.
ರಾಕ್ ಫಾರ್ಮೇಶನ್ ನೋಡ್ರಿ ಅಲ್ಲಿ ಯಾವ ತರ ಇದೆ.
ಹೌದು, ಇದು ಬೆಟ್ಟ ನೋಡಿ ಹೇಗೆ.
ಕುರುಚಲು ಕಾಡುಗಳ ಬೆಟ್ಟಗಳು.
ಅಲ್ಲ, ಅಲ್ಲಿಂದ ಅದು ಉಳ್ಳಿ ಕೆಳಗೆ ಬಿದ್ರೆ
ಅಲ್ ಅದು ಬಿಡಿ, ಈ ಕಡೆ ಒಂದಿದೆ ನೋಡಿ, ಇಲ್ಲಿ ಮುಂದೆ ಬನ್ನಿ, ಭಯಂಕರ ಇದೆ. ಅಣಬೆ ಅಣಬೆ ನಾರ್ಮಲ್ ಅಣಬೆ.
ಯಾವ ನಬೆ ಇದು ತಿನ್ನೋದಿಲ್ವಾ ಊಟಕ್ಕೆ?
ಅದರಲ್ಲಿ ಸಹ ಟೈಪ್ ಇದೆ, ವೆರೈಟಿ ವೆರೈಟಿ, ಅದು ಗೊತ್ತು ಮಾಡಿಕೊಂಡು ತಿನ್ಬೇಕು.
ಹ್ಮ್, ಹೋಗುವ ಮುಂದೆ ಹೋಗುವ.
ಬೇಬಿ ನೀಲಗಿರಿ ಇದೆ ಅಲ್ಲಿ, ಬೇಬಿ ನೀಲಗಿರಿ ಗಮ್ ಅಂತ ಸ್ಮೆಲ್.
ಹಾ, ಬೇಬಿ ನೀಲಗಿರಿ
ಹಾ ಹಾ, ಏನ್ ಸ್ಮೆಲ್, ಗಮ್ ಅಂತ ಮಸ್ತ್.
ಒಳ್ಳೇದುಂಟಾ?
ಎಣ್ಣೆ ಎಣ್ಣೆ ಸ್ಮೆಲ್ ಬರ್ತಲ್ಲ ನೀಲಗಿರಿದ್ದು,
ಹ್ಮ್,
ಏನಂತಾರೆ ಅದಕ್ಕೆ?
ಬೇಬಿ ನೀಲಗಿರಿ ಆಯಿಲ್ ತೆಗೆಯೋದು ಬೇಬಿ ನೀಲಗಿರಿಯಲ್ಲಿ.
ರಾಕ್ ಫಾರ್ಮೇಶನ್ ಹೆಂಗಿದೆ ನೋಡಿ.
ಓ, ನಾಗರ ಹಾವು ಹೆಡೆ ಎತ್ತಿದ ಹಾಗೆ ಇದೆ. ಆ, ಅದ್ರ ಮೇಲೆ ಹೋಗಿ ಕುತ್ಕೋಬೇಕು. ಬನ್ನಿ ಮುಂದೆ ಹೋಗುವ. ಸ್ನೇಹಿತರೆ, ಈ ಮಳೆಗಾಲದಲ್ಲಿ ಈ ಜಲಪಾತಗಳನ್ನು ಹುಡುಕೊಂಡು ಹೋಗೋದು, ಕೊಳ್ಳಗಳನ್ನು ಹುಡುಕೊಂಡು ಹೋಗೋದು ಸರ್ವೇ ಸಾಮಾನ್ಯ. ಸೊ ಅದರಲ್ಲಿ ಇದು ನಮ್ಮ ಉತ್ತರ ಕರ್ನಾಟಕದ ಬೆಳಗಾವಿ ಭಾಗದಲ್ಲಿ ಇರ್ತಕ್ಕಂಥ ರಾಮದುರ್ಗ ತಾಲೂಕಿನಲ್ಲಿ ಯೂಶ್ವಲಿ ಇಲ್ಲಿ ನೀರು ಕಡಿಮೆ, ಮಳೆ ಆಗೋದು ತುಂಬ ಸ್ವಲ್ಪ ಕಡಿಮೆ. ಸೊ ಆದರೆ ಈ ರೀತಿ ಝರಿಗಳನ್ನು ಇಲ್ಲಿ ಹುಡುಕೊಂಡು ಹೋಗೋದು ತುಂಬ ಅದ್ಭುತ.
ಹಾಗೇನೆ ಇನ್ನೊಂದು ಇಲ್ಲಿಯ ವಿಶೇಷತೆ ಏನಂದ್ರೆ ಕೇದಗೆ ಹೂಗಳು. ಈ ಭಾಗದಲ್ಲಿ ಏನಿದೆಯಲ್ಲ ಕೇದಗೆ ಮರಗಳು ಯಥೇಚ್ಛವಾಗಿವೆ. ಹಾಗೆ ಇಲ್ಲಿ ಕೇದಗೆ ಹೂಗಳು ಜಾಸ್ತಿಯಾಗಿ ಬೆಳೀತವೆ.
ನೀರು ತುಂಬ ಕಡಿಮೆ ಇದೆ ಸ್ನೇಹಿತರೆ. ಇಲ್ದಿದ್ರೆ ಇಲ್ಲಿ ಪೂರ್ತಿ ನೀರು ಹರಿಯೋದು, ದಾಟ್ಲಿಕ್ಕೆ ಕೂಡ ಜಾಗ ಇರೋದಿಲ್ಲ, ಅಷ್ಟು ನೀರು ಇರ್ತಿತ್ತು.
ಅದು ನೋಡಿ ಈಗ ಇಲ್ಲಿಂದ ಹೇಗೆ ಕಾಣ್ತದೆ ನೋಡಿ,
ಹ್ಮ್, ಅದೇ ಅದು ರಾಕ್, ಹಾವಿನ ಹೆಡೆ ಥರ ಇದೆ ನೋಡಿ.
ಮಸ್ತ್ ಕಾಣ್ತದೆ.
ಇಲ್ಲಿ ಹೀಗೆ ನೀರು ಹರಿತಾ ಇದೆ. ನೀರು ಬೇಕಾಗೈತೆ ಅದಕ್ಕೆ, ನೀರಾಟ ಆಡಕ್ಕೆ ಬೇಕಾಗೈತೆ.
ಅವನಿಗೆ ನೀರು ಬೇಕಾಗಿದೆ. Wow, super.
ಮೀನುಂಟಾ? ಇಷ್ಟೇ ನೀರಲ್ಲಿ ಮೀನುಂಟಾ?
ಮೀನಿದೆ ನೋಡಿ, ಮೀನು. ಇದು ಹಾಕೋಣ ಬಲೆ, ಈ ಇದು ಹಾಕೋಣ.
ಬೆಲೆ ಹಾಕು, ಬೆಲೆ ಹಾಕು.
ಎಷ್ಟು ಬರ್ಬೋದು ಮೀನು?
ಅದರಲ್ಲಿ ಒಂದು ಬರ್ಲಿಕ್ಕಿಲ್ಲ.
<laughs> ನಾವು ಮಾಡ್ ನಾವು ಹಾಕ್ತಿದ್ವಿ ಹಾಗೇನೆ.
ಎಲ್ಲಿ ಉಂಟು ಮೀನು? ಅದು ಮೀನಲ್ಲ, ಟೆಡ್ಪೋಲ್ಸ್ ಅವು.
ಹೆಡ್ ಪೋಲ್ಸಾ?
ಹೌದು
ಪುಳುಕ್ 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 ಅಂತ ಹೋಯ್ತು. ಸಖತ್ತಾಗಿದೆ ಪ್ಲೇಸ್ ಮಾತ್ರ, ತುಂಬಾ ಚೆನ್ನಾಗಿದೆ.
ಹೌದು ಸ್ನೇಹಿತರೆ, ಇಲ್ಲೇನು ನೀರು ಹರಿದು ಹೋಗ್ತಾ ಇದೆ ಅಲ್ಲ, ಸೊ ಈ ಕಡೆಗೆ ನೀವು ಮುಂದೆ ಹೋದರೆ ನಿಮಗೆ ಜಲಪಾತ ಸಿಗುತ್ತೆ. ಅಂದರೆ ಜರಿ, ನೀರಿನ ಜರಿ, ಸಣ್ಣ ಜರಿ ಇದೆ ಅದು. ಹೀಗೇನೆ ಮುಂದೆ ಹೋಗಬೇಕು. ಅಲ್ಲಿ ಆ ಕಡೆ ಬೆಟ್ಟದ ಮೇಲಿಂದ ಹರಿದು ಬರ್ತದೆ. ಇಲ್ಲಿಂದ ಒಂದು ಕಾಲುದಾರಿ ಹೋಗಿದೆ. ಈ ಕಾಲುದಾರಿ ಮುಂದೆ ಒಂದು ಗ್ರಾಮಕ್ಕೆ ಕನೆಕ್ಟ್ ಆಗುತ್ತೆ ಇದು.
ನನಗೆ ಈ ಬೆಟ್ಟ ನೋಡಿದಾಗ ಅನ್ಸಿದೇನ್ ಗೊತ್ತಾ, the lion king ಅಲ್ಲಿ ಆ ಸಿಂಬನನ್ನು ಎತ್ತಿ ಹಿಡಿತಾರಲ್ಲ, ಮುಂದಿನ ರಾಜ ಅಂತ, the lion king Simba ಅಂತ ಹೇಳಿ.
ಹೌದು
ಅದ್ ನೋಡಿ ಹಂಗೆ ಇದೆ. ನಮ್ಮ ಇಂಡಿಯಾದಲ್ಲಿ ಎಷ್ಟೆಷ್ಟು ಚಂದದ ಲೊಕೇಶನ್ಗಳಿವೆ, ಅದು ನಮ್ಮ ಕರ್ನಾಟಕದಲ್ಲಿ. ಇಂಥ ಇಷ್ಟು ಒಳ್ಳೆ ಪ್ಲೇಸಿಗೆ ಬಂದಾಗ ಒಂದು ಕಳಕಳಿ ಏನಂದ್ರೆ, ಪ್ಲಾಸ್ಟಿಕ್ ಅನ್ನು ಎಲ್ಲಂದ್ರೆ ಅಲ್ಲಿ ಬಿಸಾಕ್ಬೇಡ್ರಿ. ಪ್ಲಾಸ್ಟಿಕ್ ಆದಷ್ಟು ಅವಾಯ್ಡ್ ಮಾಡ್ರಿ ತರೋದನ್ನು.
ಹೌದು, ಯಾಕಂದರೆ ಪ್ಲಾಸ್ಟಿಕ್ ಕೊಳೆಯೋದಿಲ್ಲಲ್ಲ, ನೇಚರಲ್ಲಿ ಮಿಕ್ಸ್ ಆಗೋದಿಲ್ಲ ಅದು.
ಹೌದು ಹೌದು.
ಸೊ ಅವಾಗೇನಾಗುತ್ತೆ, ಅದೇ ಪ್ಲಾಸ್ಟಿಕ್ ನೀರಲ್ಲಿ ಬೆರೆತು ಮೈಕ್ರೋ ಪ್ಲಾಸ್ಟಿಕ್ಸ್ ಎಲ್ಲ ನಮ್ಮ ದೇಹಕ್ಕೆ ಸೇರ್ತದೆ. ಸೊ ಈ ರೀತಿ ವಿಷವನ್ನು ನಾವು ನಮ್ಮ ದೇಹಕ್ಕೆ ಮತ್ತೆ ಪಡ್ಕೋತೇವೆ. ಸೊ ಅದಕ್ಕಾಗಿ ಪರಿಸರ ಕಾಳಜಿ ನಮಗೂ ಬೇಕು.
ಅದಕ್ಕಿಂತ ಬೆಟರ್ ಏನಂದ್ರೆ, ನಮ್ಮ ಮನೆಗಳಲ್ಲಿ ಏನಾದ್ರು ಫ್ರೂಟ್ಸ್ ತಂದ್ರೆ ಆ ಬೀಜಗಳನ್ನು ಮನೇಲಿ ಇಡ್ರಿ, ಒಣಗಿಸ್ರಿ. ಇಂಥ ಪ್ರದೇಶಗಳಿಗೆ ಬಂದಾಗ ನಮ್ದು ಒಂದು ಕಾಂಟ್ರಿಬ್ಯೂಷನ್ ಅಂತ ಆ ಬೀಜವನ್ನು ಬಿಸಾಕಿದ್ರೆ ಆಯ್ತು. ಅದು ಹುಟ್ಟುತ್ತೋ ಬೆಳೆಯುತ್ತೋ ಸೆಕೆಂಡ್ರಿ, ಬಟ್ ನಮ್ಮ ಕಾಂಟ್ರಿಬ್ಯೂಷನ್ ನಾವು ಮಾಡೋದು.
ಹೌದು ಹೌದು, ಆದಷ್ಟು ಕಾಡನ್ನು ಬೆಳೆಸೋ ಪ್ರಯತ್ನ ಮಾಡಬೇಕು.
ಹೌದು, ಇಷ್ಟು ಕಾಡಿದೆ ಯಾಕೆ ಬೆಳೆಸ್ಬೇಕು ಅನ್ನೋದು ಬರ್ಬೋದು ಕೆಲವರಿಗೆ ಇಷ್ಟೊಂದು ಸುತ್ತಮುತ್ತ ನೋಡುವಾಗ, ಬಟ್ ಪ್ರತಿಯೊಂದನು.
ಇಲ್ಲ, ನೋ ನೋಡು, ಭೂಮಿಯಲ್ಲಿ ಕಾಡಿನ ಪ್ರಮಾಣ ಕಡಿಮೆ ಆಗಿದೆ.
ಹೌದು
ಅದು ಅದಕ್ಕೋಸ್ಕರನೇ ಈ ಏನು ಗ್ಲೋಬಲ್ ವಾರ್ಮಿಂಗ್ ಅಂತ ಹೇಳ್ತೀವಲ್ಲ, ಸೊ ಅದೆಲ್ಲ ಆಗ್ತಾ ಇರೋದು.
ಹೌದು.
ಹವಾಮಾನ ವೈಪರೀತ್ಯಗಳೆಲ್ಲ ಆಗ್ತಿದೆ.
ಇದು ನೋಡಿದ್ದೀರಾ?
ಏನಿದು?
ಇದು ಹುಲಿ ಹೂ ನೋಡಿ,
ಹಾಂ, ಟೈಗರ್ ಫ್ಲವರ್ ಅಂತಾರಲ್ಲ, ಇದೇನಾ?
ಟೈಗರ್ ಫ್ಲವರ್. ಹೌದು,
ಎಸ್ ಎಸ್ ನೋಡಲಿಕ್ಕೆ ಹುಲಿ ಉಗುರಿನ ಥರ ಇರ್ತದೆ, ಕಲರ್ ಕೂಡ ಹುಲಿ ಥರ ಇರ್ತದೆ.
ಈ ಥರ ಕಲರ್ ಕಲರ್ ಎಷ್ಟು ಜಾತಿಯ ಸಸ್ಯಗಳಿದೆ ಇಲ್ಲೆಲ್ಲ, ಖುಷಿ ಆಗುತ್ತೆ ಒಂಥರ.
ಹೌದು.
ನೋಡಿ ಪ್ರಾಪರ್ ಆಗಿ ಇಲ್ಲಿದೆ ನೋಡಿ
ಹ್ಞೂ,
ಅಲ್ವಾ, ಮಸ್ತಿದೆ.
ಹೌದು. ಹಾಗೆ ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ದೇವಸ್ಥಾನದ ರಥ ಇದೆ. ಈ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಎಂದು ರಥೋತ್ಸವ ಆಗುತ್ತೆ. ಅದೇ ರೀತಿ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ, ಹಾಗೆ ಶ್ರಾವಣ ಮಾಸದಲ್ಲಿ ಭಜನೆ ಕಾರ್ಯಕ್ರಮಗಳು ಕೂಡ ನಡೀತದೆ.
ಎಷ್ಟು ದೊಡ್ಡ ಅಶ್ವತ್ಥ ಮರ ನೋಡಿ, ಎಷ್ಟು ಪಕ್ಷಿಗಳಿಗೆ ಆಶ್ರಯ ತಾಣ ಆಗಿದೆ ಯಾರಿಗೆ ಗೊತ್ತಲ್ವಾ?
ಹೌದು, ತುಂಬ ದೊಡ್ಡ ಮರ.
ಎಷ್ಟು ಪಕ್ಷಿಗಳಿದೆ ನೋಡಿ,
ಈ ದೇವಸ್ಥಾನವೂ ಕೂಡ ತುಂಬ ಪುರಾತನ ದೇವಸ್ಥಾನ ಸ್ನೇಹಿತರೆ. ಜಕಣಾಚಾರ್ಯವರೇ ಕಟ್ಟಿದಂಥ ದೇವಸ್ಥಾನ ಇದು ಕೂಡ. ನೋಡಿ, ಅವರ ಶಿಲ್ಪಕಲೆ ನೋಡಿ ಎಷ್ಟೊಂದು ಅದ್ಭುತವಾಗಿದೆ. ನೋಡಿ, ಗರ್ಭಗುಡಿ ನೋಡಿದರೆ ಗೊತ್ತಾಗ್ತದೆ ಎಷ್ಟೊಂದು ಪುರಾತನ ದೇವಸ್ಥಾನ ಇದು ಅಂತ. ದೇವಿಯ ಮೂರ್ತಿ ಕೂಡ ಅಷ್ಟೊಂದು ಆಕರ್ಷಿತವಾಗಿದೆ. ಈ ಪುರಾತನ ದೇವಾಲಯಗಳು ಹೇಗೆ ಇರ್ತವೆ ಅಲ್ಲ.
ತುಂಬಾ ಪ್ರಶಾಂತವಾಗಿದೆ. ಅಯ್ಯೋ, ಒಂದು ಹತ್ತು ನಿಮಿಷ ಕೂತ್ರೆ ಮನಸ್ಸಿಷ್ಟು ರಿಲ್ಯಾಕ್ಸ್ ಆಗುತ್ತೆ.
ಹೌದು,
ಏನು ಮೆಡಿಟೇಷನೇ ಬೇಡ, ಇಂಥ ಜಾಗಗಳಿಗೆ ಬಂದು ಟೈಮ್ ಸ್ಪೆಂಡ್ ಮಾಡಬೇಕು.
ಆಯಿತು, ನಾವು ಒಂದು ಐದು ಹತ್ತು ನಿಮಿಷ ಧ್ಯಾನ ಮಾಡಿ ಮತ್ತೆ ಹೊರಡುವ.
ಎಸ್,
ನಿಮಿಷ ಧ್ಯಾನ ಮಾಡಿದರೆ ಎಷ್ಟೊಂದು ಮನಸ್ಸಿಗೆ ಆನಂದ ಆಗುತ್ತೆ ಗೊತ್ತಾ? ಪ್ರಶಾಂತವಾದ ವಾತಾವರಣ. ಇಂಥ ಪುರಾತನ ದೇವಾಲಯದಲ್ಲಿ ನಾವು ಕುಳಿತುಕೊಂಡು ಧ್ಯಾನ ಮಾಡೋದು ದೇವಿಯ ಹತ್ತಿರ. ನಮೋ ನಮಃ. ಎಷ್ಟೊಂದು ಖುಷಿ ಆಯಿತು. ನೋಡಿದ್ರಲ್ಲ ಸ್ನೇಹಿತರೆ, ರಾಮದುರ್ಗದಲ್ಲಿರ್ತಕ್ಕಂಥ ಮೇಗುಂಡೇಶ್ವರ ಕೊಳ್ಳವನ್ನು. ಸೊ ಇಲ್ಲಿ ತುಂಬ ಪ್ರಶಾಂತವಾದ ವಾತಾವರಣ ಇದೆ. ಸುತ್ತಮುತ್ತಲು ಯಾವುದೂ ನಿಮಗೆ ಮನೆ ಸಿಗೋದಿಲ್ಲ. ಅಂದರೆ ಬೆಟ್ಟದ ಮಧ್ಯದಲ್ಲಿರ್ತಕ್ಕಂಥ ಈ ಮೇಗುಂಡೇಶ್ವರ ದೇವಸ್ಥಾನಕ್ಕೆ ಬಂದಾಗ ತುಂಬ ಖುಷಿ ಆಯಿತು.
ಅದೇ ರೀತಿ ನೀವು ರಾಮದುರ್ಗ ಕಡೆ ಬಂದರೆ ಇಲ್ಲಿ ಒಂದು ಒನ್ ಅವರ್ ನಿಮಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲಿಗೂ ಬಂದು ಹೋಗಿ, ಚೆನ್ನಾಗಿದೆ ಪ್ಲೇಸ್, ತುಂಬ ಪ್ರಶಾಂತವಾಗಿದೆ ಪ್ಲೇಸ್.
ಹೌದು, ಅಂದರೆ ಪಿಕ್ನಿಕ್ ಥರ ಮಾಡ್ಬೋದು ಇಲ್ಲಿ ಬಂದರೆ.
ಹೌದು
ಯಾಕಂದರೆ ಇಲ್ಲಿ ನೋಡಿ ಕೊಳ್ಳ ನೀರು ಹರಿದು ಹೋಗ್ತಾ ಇದೆ. ಸೊ ಅದೇ ರೀತಿ ದೇವಸ್ಥಾನ ಕೂಡಲಿಕ್ಕೆ ತುಂಬ ಪ್ರಶಾಂತವಾಗಿದೆ.
ಹೌದು.
ಸೊ ಅದೇ ರೀತಿ ಫ್ಯಾಮಿಲಿ ಒಂದು ಕ್ವಾಲಿಟಿ ಟೈಮನ್ನು ಇಲ್ಲಿ ಸ್ಪೆಂಡ್ ಮಾಡ್ಬೋದು ಅಂತ ಹೇಳ್ತೇವೆ. ಅದೇ ರೀತಿ ನಿಮಗೂ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
Bye bye friends,
Bye bye, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
take care.